ಗಂಜಿಗುಂಟೆ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದ ಮೊಹರಂ ಹಬ್ಬ ದಿನಾಚರಣೆ. ಶಿಡ್ಲಘಟ್ಟ ಹಿಂದೂ ಮುಸ್ಲಿಂರವರ ಪ್ರಸಿದ್ಧ ಹಬ್ಬವಾದ ಮೊಹರಂ ಹಬ್ಬವು ಗಂಜಿಗುಂಟೆ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆಯಿತು. ಇನ್ನು ಹಬ್ಬವನ್ನು ಕುರಿತು ಮಾತನಾಡಿದ ಗಂಜಿಗುಂಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಿ ನರಸಿಂಹಮೂರ್ತಿರವರು, ಈ ಹಬ್ಬವನ್ನು ನಮ್ಮ ಪೂರ್ವಿಕರ ಕಾಲದಿಂದಲೂ ಆಚರಣೆ ಮಾಡಿಕೊಂಡು ಬರುತ್ತಿದ್ದು, ಇತ್ತೀಚೆಗೆ ಕೆಲವು ಕಾಲ ನಿಲ್ಲಿಸಲಾಗಿತ್ತು. ಮತ್ತೆ ಎಲ್ಲ ಮುಖಂಡರು ಸೇರಿ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಹಬ್ಬವು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲ ಧರ್ಮದ ಮುಖಂಡರು ಸೇರಿಕೊಂಡು ಈ ಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಬಹಳ ಮುಖ್ಯವಾಗಿ ಈ ಗ್ರಾಮದ ಮುಖಾಂತರ ಎಲ್ಲ ಧರ್ಮಗಳು ಒಂದೇ ಎಂಬ ಸಂದೇಶವನ್ನು ಈ ಹಬ್ಬವು ಆಚರಿಸುವ ಮೂಲಕ ತಿಳಿಸಲಾಗಿದೆ. ಈ ಮೊಹರಂ ಹಬ್ಬದ ಹತ್ತು ದಿನಗಳ ಹಬ್ಬವನ್ನು ಇವತ್ತು ಹತ್ತನೇ ದಿನವೂ ಗ್ರಾಮದಲ್ಲಿ ಮೆರವಣಿಗೆ ಮುಖಾಂತರ ಆಚರಣೆ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. ಇನ್ನು ಅದೇ ಸಂದರ್ಭದಲ್ಲಿ ಗಂಜಿಗುಂಟೆ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಊರಿನ ಎಲ್ಲ ಗ್ರಾಮಸ್ಥರು ಹಾಜರಿದ್ದರು. ನವೀನ್ ಕಿರಣ್, ಚಿಂತಾಮಣಿ.
ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇದು ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಪ್ರತೀಕವಾಗಿರ್ತಕ್ಕಂಥ ಮೊಹರಂ ಹಬ್ಬ. ಇದನ್ನ ಗಂಜಿಗುಂಟೆ ಗ್ರಾಮದಲ್ಲಿ ಎಲ್ಲ ಧರ್ಮಗಳು, ಎಲ್ಲ ಜಾತಿಗಳು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಎಲ್ಲ ಮುಖಂಡರು, ಈ ಒಂದು ಗಂಜಿಗುಂಟೆಯಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷಗಳ ಮುಖಂಡರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಧರ್ಮಗಳು ಸೇರ್ಕೊಂಡು ಇವತ್ತು ಈ ಒಂದು ಮೊಹರಂ ದಿನಾಚರಣೆಯನ್ನು ಗಂಜಿಗುಂಟೆ ಗ್ರಾಮದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ಬಹಳ ಮುಖ್ಯವಾಗಿ ಈ ಒಂದು ಹಬ್ಬ ಆಚರಣೆ ಮಾಡೋದ್ರಿಂದ ಈ ಗ್ರಾಮದಲ್ಲಿ ಎಲ್ಲಾ ಧರ್ಮಗಳು ಒಂದೇ ಅಂತಕ್ಕಂಥ ಒಂದು ಸಂದೇಶವನ್ನು ಸಾರುವುದರ ಮುಖಾಂತರ ಈ ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದು ಸುಮಾರು ನಾವು ಪೂರ್ವಿಕರಿಂದಲೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇತ್ತೀಚೆಗೆ ಕೆಲವು ದಿವಸಗಳು ನಿಂತೋಗಿತ್ತು. ಈಗ ಮತ್ತೆ ಇವಾಗ ಅದನ್ನ ನಾವು ಪುನರಾರಂಭ ಮಾಡಿ ಇವತ್ತಿಂದ ಮತ್ತೆ ಪ್ರತಿ ವರ್ಷ ಕೂಡ ಅದನ್ನು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಎಲ್ಲ ಒಗ್ಗಟ್ಟಾಗಿ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲಾ ಪಕ್ಷಗಳ ಮುಖಂಡರು, ಎಲ್ಲಾ ಧರ್ಮಗಳ ಮುಖಂಡರು, ಮುಸ್ಲಿಂ ಮುಖಂಡರು, ಹಿಂದೂ ಮುಖಂಡರು ಮತ್ತೆ ನಮ್ಮ ಊರಿನಲ್ಲಿರ್ತಕ್ಕಂಥ ಎಲ್ಲಾ ಜಾತಿಗಳ ಮುಖಂಡರು ಕೂಡ ಒಗ್ಗಟ್ಟಾಗಿ ಸೇರಿ ಪಕ್ಷಾತೀತವಾಗಿ ಮ- ಇದನ್ನ ನಾವು ಗ್ರಾಮದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಹಬ್ಬ ಆಚರಣೆ ಮಾಡೋದ್ರ ಮುಖಾಂತರ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಆ ಧರ್ಮಗಳ ಮಧ್ಯೆ ಇರ್ತಕ್ಕಂಥ ವೈರುಧ್ಯ ಆಗಲಿ, ಜಾತಿಗಳ ಮಧ್ಯೆ ಇರ್ತಕ್ಕಂಥ ವೈರುಧ್ಯ ಆಗಲಿ ಇಲ್ಲ. ಈ ಗಂಜಿಗುಂಟೆಯಲ್ಲಿರ್ತಕ್ಕಂಥ ಒಂದು ಸಂದೇಶವನ್ನ ಈ ಹಬ್ಬ ಆಚರಣೆ ಮಾಡೋದ್ರ ಮುಖಾಂತರ ನಾವು ಸಂದೇಶ ಕೊಡ್ತಾ ಇದ್ದೀವಿ.
ಎಷ್ಟು ದಿನಗಳ?
ಇವತ್ತು ಒಂಬತ್ತನೇ ದಿನ, ಹತ್ತನೇ ದಿನ ಇವತ್ತು. ಮೊದಲ ಮೊದಲನೇ ದಿನ ನಾವು ಗುದ್ದಲಿ ಪೂಜೆ ಮಾಡೋದ್ರ ಮುಖಾಂತರ ಹತ್ತು ದಿವಸದ ಮುಂದೆ ನಾವು ಗುದ್ದಲಿ ಪೂಜೆ ಮಾಡಿ ಪ್ರಾರಂಭ ಮಾಡ್ತೀವಿ. ಮತ್ತೆ ಏಳನೇ ದಿವಸಕ್ಕೆ ಈ ಒಂದು ಇದನ್ನ ಏನು ಬ- ಆ, ಮೊಹರಂ ಮೊಹರಂ ಹಸ್ತಗಳನ್ನ ಮತ್ತು ಮೊಹರಂ ಇದನ್ನ ಬ- ಬ- ಪ್ರತಿಮೆಯನ್ನ ಆ, ಪ್ರತಿಷ್ಠಾಪನೆ ಮಾಡಿ ಎರಡು ದಿವಸ ಹಸ್ತಗಳ ಮೆರವಣಿಗೆ ಆಗ್ತದೆ. ಮೂರನೇ ದಿವಸ ಅಗ್ನಿಕುಂಡ ಆ ಬೆಳಗಿಸಿ ಅದನ್ನ ನಾವು ಆಚರಣೆ ಮಾಡ್ತೀವಿ. ಮತ್ತು ಕಣ್ಣೆ ಹತ್ತನೇ ದಿವಸ ಇವತ್ತು ವಿಸರ್ಜನೆ ಮಾಡೋದ್ರ ಮುಖಾಂತರ ಇವತ್ತು ಮೊಹರಂ ಹಬ್ಬವನ್ನ ಕೊನೆ ಕಾಣಿಸ್ತೀವಿ. ಆ ಕೊನೆ ದಿವಸ ಇದು. ಆ ಎಲ್ಲಾ ಧರ್ಮಗಳ ಎಲ್ಲಾ ಜಾತಿಗಳವರು ಕೂಡ ವೇಷಭೂಷಣಗಳು ಆಡೋದ್ರ ಮುಖಾಂತರ ಆ ಬಹಳ ವಿಜೃಂಭಣೆಯಾಗಿ ಈ ಒಂದು ಆ ಹಬ್ಬವನ್ನು ಆಚರಣೆ ಮಾಡಿ ಮಹಿಳೆಯರು ಮಕ್ಕಳು ಕೂಡ ಈ ಒಂದು ಹಬ್ಬದಲ್ಲಿ ಕುಣಿಯೋದ್ರ ಮುಖಾಂತರ ಸೇರ್ಕೊಂಡು ಈ ಹಬ್ಬವನ್ನ ಬಹಳ ವಿಜೃಂಭಣೆಯಾಗಿ ಸಮಾನತೆಯಿಂದ ಆಚರಣೆ ಮಾಡೋದ್ರ ಮುಖಾಂತರ ಈ ಹಬ್ಬವನ್ನ ನಾವು ಒಂದು ಸಂದೇಶದ ಮುಖಾಂತರ ಇವತ್ತು ಗ್ರಾಮದಲ್ಲಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ.